ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ.
ಡೈವರ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡಿನಿ ಕನಸ, ಬಿಡಲಿ ಹಾಂಗ.
ಈ ತರ ಇಷ್ಟು ರಚನೆಗಳನ್ನ ಬರ್ದಿದ್ದೀರ ನೀವು, ಹಾಡುಗಳನ್ನ ಬರ್ದಿದ್ದೀರಾ?
ಆ, ಹತ್ತು ವರ್ಷದಿಂದ ಹಾಡುಗಳನ್ನ ಬರಿತಾ ಇದ್ದೇನಕ್ಕ. ಆ, ನಾ ಕುರಿ ಕಾಯುವಕರ ಅದನ್ನ ಯಾವ್ದಾರ ಒಂದು ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಹಾ ಇದ್ರ ಮೇಲೆ ನಮ್ದೊಂದು ಸೊಗಡು ಬರೆದ್ ಬಿಡೋಣ ಅನ್ನೋ ತರ ಒಂದು ಹವ್ಯಾಸ ನನಗ.
ಹಾ ಹಾ
ಹತ್ತು ವರ್ಷದಿಂದ ಬರೆದಂತ ಹಾಡುಗಳು ಎಲ್ಲಾ ಸೇರಿದ್ರೆ ಒಂದು ಐದ್ನೂರ ಆರ್ನೂರ ಆಗ್ಬೋದಕ್ಕ ನಾ ಬರ್ದದ್ದು. ಎಂಟು ವರ್ಷದ ಟ್ರಗಲ್ ಸರ್ ನಂದಿದೆ. ನಾನು ಒಂದು.
ಈಗ Balubelagundi ಅಂದ್ರೆ ಮಾಲಾಶ್ರೀ ಅವರ ಯಜಮಾನರು ನಮ್ಮ ಮೆಗಾ ಆಡಿಷನ್ ಅಲ್ಲಿ ಆಯ್ಕೆಯಾದ ಸಂತೋಷದಲ್ಲಿ ಗಂಡನಿಗಾಗಿ ಹೆಂಡತಿ ಒಂದು ಪದವನ್ನ ಹಾಡ್ತಿದ್ದಾರೆ.
ಡುಯೆಟ್ ಹಾಡನ್ರಿ ಅಥವಾ ಸಿಂಗಲ್?
ಡುಯೆಟೇ ಹಾಡಿ.
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ಏ ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ನಾ ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ.
ಡೈವರ ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡಿನಿ ಕನಸ, ಬಿಡಲಿ ಹಾಂಗ ನಿನ್ನ.
ಕೆಂಪನ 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 ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ. ನಾ ಮೈ ಮರೆತು ಕುಂತಾಗ ನೀ ನಗ ಬ್ಯಾಡ ನನ್ನ ನೋಡಿ.
Thank you.
Thank you.
ಏ ಸಖತ್, ಅಲ್ಲಿ ಹೋಗಿ ಜಡ್ಜಸ್ ಹತ್ರ ಮೆಡಲ್ ಇಸ್ಕೊಳ್ಳಿ ಸರ್. ಕಂಗ್ರಾಚುಲೇಷನ್.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಬಿಸಳ ಧೂಳ. ಹೌದು ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ.